ಹಾಯ್, ಹೆಲೋ, ನಮಸ್ತೆ. Hitha's Healthy Worldಗೆ ಸ್ವಾಗತ. ಇವತ್ತು ನಾವು ಒಂದು ಹೆಲ್ತಿ ಡ್ರಿಂಕ್, ಸಮ್ಮರ್ ಸ್ಪೆಷಲ್ ಎರಡು ಮಿಲ್ಕ್ ಶೇಕ್ಗಳನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಟರ್ ಫ್ರೂಟ್ನ ಉಪಯೋಗಿಸ್ಕೊಂಡು ಮಾಡುವಂಥ ಮಿಲ್ಕ್ ಶೇಕು. ಈ ಒಂದು ಬಟರ್ ಫ್ರೂಟಲ್ಲಿ ಸಕ್ಕರೆ ಅಂಶ ಇರೋದಿಲ್ಲ, 0% ಶುಗರು. ಇದು ನಮ್ಮ ಡೈಲಿ ನೀಡ್ಸ್ಗೆ ಬೇಕಾಗಿರುವಂಥ ನಾರಿನಾಂಶ, ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಫೈಬರ್ನ 9 to 16% fill ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಕೂಡ ಮಾಯಿಶ್ಚರೈಸ್ ಮಾಡುತ್ತೆ. ಇದನ್ನು ಫೇಸ್ ಪ್ಯಾಕು ಕೂಡ ಉಪಯೋಗಿಸ್ತಾರೆ. ಇದು ನಮ್ಮ ಕಣ್ಣಿನ ಹಾಗೂ ಹೃದಯದ ಹೆಲ್ತ್ಗೂ ಕೂಡ ಒಳ್ಳೆಯದು. ಈ ಒಂದು ಫ್ರೂಟಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದ್ದು, ವಿಟಮಿನ್ ಸಿ, B6 ಈ ಅಂಶವೂ ಇರೋದ್ರಿಂದ ನಮ್ಮ ಬಾಡಿಯಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಇದು ವೃದ್ಧಿ ಮಾಡುತ್ತೆ. ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಇದು ಹೈಪರ್ ಟೆನ್ಷನ್ ಮತ್ತು ಸ್ಟ್ರೋಕ್ ಬರೋದನ್ನು ಕೂಡ ತಡೆಗಟ್ಟುತ್ತೆ. ಈ ಒಂದು ಫ್ರೂಟು ಪ್ರೆಗ್ನೆನ್ಸಿ ಮತ್ತು ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲೂ ಕೂಡ ಆರಾಮಾಗಿ ತಿನ್ಬೋದು. ಡಯಟಲ್ಲಿ ಇರೋರಿಗೆ ವೆಯ್ಟ್ ಲಾಸ್ಗೆ ಉಪಯೋಗ ಆಗುತ್ತೆ ಹಾಗೂ ಮಕ್ಕಳಿಗೆ ಹೆಲ್ತಿ ವೆಯ್ಟ್ ಗೇನನ್ನು ಕೂಡ ಇದು ಕೊಡುತ್ತೆ. ಈ ಫ್ರೂಟಲ್ಲಿ ಸ್ಯಾಲಡ್ಸು, ಬರ್ಗರು, ಸ್ಯಾಂಡ್ವಿಚ್ಚು ಇನ್ನು ಏನೇನೋ ಮಾಡ್ಬೋದು. ಅದರಲ್ಲಿ ಇವತ್ತೊಂದು ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀವಿ ನೋಡಿ. ಫಸ್ಟು ಹಾಲು ಹಾಕ್ತಾಯಿದ್ದೀವಿ, ನಂತರ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀವಿ. ಸಕ್ಕರೆಯನ್ನು ಉಪಯೋಗಿಸದೇ ಇರೋರು, ಡಯಟಲ್ಲಿರೋರು ಇದಕ್ಕೆ ಸ್ವಲ್ಪ ಹನಿಯನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಬಟರ್ ಫ್ರೂಟ್ ಹಾಕ್ತಾಯಿದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ನೋಡಿದ್ರಲ್ಲ, ಒಂದು ತಿಕ್ಕಾಗಿರುವಂಥ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಸಮ್ಮರ್ಗಂತೂ ಇದು ತುಂಬಾ ಒಳ್ಳೆಯದು. ಯಾವುದೇ ಸೀಸನಲ್ಲಾದರೂ ಇದನ್ನು ಕುಡಿಬೋದು. ಹಾಗೆ ಮತ್ತೊಂದು ಸಮ್ಮರ್ಗೆ ಹೇಳಿ ಮಾಡಿಸಿರೋ ಅಂಥ ಫ್ರೂಟ್ ಅಂತಲೇ ಹೇಳ್ಬೋದು. ಆ ಒಂದು ಫ್ರೂಟನ್ನು ಉಪಯೋಗಿಸ್ಕೊಂಡು ಒಂದು ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀವಿ, ಅದೇ ಮಸ್ಕ್ ಮೆಲನ್. ಈ ಹಣ್ಣಲ್ಲೂ ಕೂಡ ಹಲವಾರು ಒಂದು ಉಪಯುಕ್ತವಾದ ಅಂಶಗಳಿದೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಫೈಬರ್ಸ್ ಇದೆ, ಯಥೇಚ್ಛವಾಗಿ ಫೈಬರ್ಸ್ ಇರುತ್ತೆ. ಸೊ ಡಯಟ್ ಕಾನ್ಷಿಯಸ್ ಇರೋರು ಇದು ಆರಾಮಾಗಿ ಕುಡಿಬೋದು. ಹಾಗೆ ಇದು ನಮ್ಮ ಬಾಡಿನಲ್ಲಿನ ನೀರಿನ ಅಂಶವನ್ನು ಇದು ಹೆಚ್ಚು ಮಾಡುತ್ತೆ. ಈ ಸಮ್ಮರ್ಗೆ ತುಂಬ ಡಿಹೈಡ್ರೇಷನ್ ಆಗೋ ಸಾಧ್ಯತೆ ಇರುತ್ತೆ. ಇಂಥ ಒಂದು ಟೈಮಲ್ಲಿ ಈ ಒಂದು ಫ್ರೂಟ್ ತುಂಬ ಹೆಲ್ಪ್ ಮಾಡುತ್ತೆ. ಕಣ್ಣಿನ ದೃಷ್ಟಿಗೂ ಕೂಡ ಇದು ಒಳ್ಳೆಯದು. ನಮ್ಮ ಗಟ್ ಸಿಸ್ಟಮ್ನ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಇದು ಒಂದು ವೆಯ್ಟ್ ಲಾಸ್ಗೂ ಕೂಡ ಉಪಯೋಗಿಸ್ತಾರೆ. ನಮ್ಮ ಸ್ಕಿನ್ ಮತ್ತು ಹೇರ್ಗೂ ಕೂಡ ಇದು ಒಳ್ಳೆಯದು. ಸಮ್ಮರಲ್ಲಿ ನೀವು ಒಂದು ರಿಫ್ರೆಶಿಂಗ್ ಆಗಿರುವಂಥ ಜ್ಯೂಸ್ ಕುಡಿಬೇಕು ಅಂದರೆ ಈ ಒಂದು ಹಣ್ಣು ಬೆಸ್ಟ್ ಆಪ್ಷನ್. ಅದರಲ್ಲಿ ಇವಾಗ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಕಟ್ ಮಾಡಿ ಇಟ್ಕೊಂಡಿರುವಂಥ ಮಸ್ಕ್ ಮೆಲನ್, ಕರ್ಬೂಜ, ನಂತರ ಸ್ವಲ್ಪ ಹಾಲು. ನಂತರ ಇದಕ್ಕೆ ಸಕ್ಕರೆ ಹಾಕ್ತಿಲ್ಲ, ಕಂಡೆನ್ಸ್ ಮಿಲ್ಕ್ನ ಹಾಕ್ತಾಯಿದ್ದೀವಿ. ಸ್ವಲ್ಪ ರಿಚ್ ಆಗಿರುತ್ತೆ ಇದು ಹಾಕಿದ್ರೆ. ಗ್ರೈಂಡ್ ಮಾಡಿ ನೋಡಿ, ಟೇಸ್ಟಿಯಾಗಿರುವಂಥ ಎರಡು ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ನೋಡಿದ್ವಿ. ಹಾಗೆ ಅದರ ಯೂಸಸ್ ಕೂಡ ತಿಳ್ಕೊಂಡಂಗಾಯಿತು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.